ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಶಿವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಡೆ ಬಸಾಪುರ ತಾಂಡ ಜನರ ಗೋಳಿದು. ಬಿಬಿ ತಾಂಡದ ಸರ್ಕಾರಿ ಶಾಲೆ ಕೆಸರುಗದ್ದೆಯಾಗಿ ಮಾರ್ಪಟ್ಟಿದೆ. ಕೆಲ ಭಾಗ ನೀರು ನಿಂತು ಈಜುಕೊಳದಂತೆ ಗೋಚರಿಸುತ್ತಿದೆ. ಶಾಲೆ ಆವರಣ ಭಾರೀ ಗಾತ್ರದ ತೆಗ್ಗು ಗುಂಡಿಗಳೇ ತುಂಬಿದ್ದು, ಗ್ರಾಮದ ಮನೆಗಳ ಶೌಚಾಲಯದ ನೀರು ಹಾಗೂ ಮಲಮೂತ್ರ ಹೊತ್ತು ತರುವ ತ್ಯಾಜ್ಯ ನೀರು ಶಾಲೆಯ ಅಂಗಳದಲ್ಲಿಯೇ ನಿಲ್ಲುತ್ತಿದೆ. ಅಂಗನವಾಡಿ ಶಾಲಾ ಅಡಿಗೆ ಕೋಣೆಗಳ ಆಜುಬಾಜು ಈ ನೀರು ನಿಂತು ಭಾರಿ ಪ್ರಮಾಣ ದುರ್ನಾತ ಬೀರುತ್ತಿದೆ. ಇದು ನಿನ್ನೆ ಮೊನ್ನೆಯ ಸಮಸ್ಯೆ ಮಾತ್ರವಲ್ಲ, ಕಳೆದ ಹತ್ತಾರು ವರ್ಷಗಳಿಂದ ಹೀಗೆ ಇದೆ ಎಂದು ತಾಂಡದ ಗ್ರಾಮಸ್ಥರು ದೂರಿದ್ದಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಗ್ರಾಮದ ಗ್ರಾಮ ಪಂಚಾಯಿತಿ ಕೆಲ ಸದಸ್ಯರು ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದಾರೆ. ತಾಂಡದ ಕೆಲ ಗ್ರಾಮ ಪಂಚಾಯಿತಿ ಸದಸ್ಯರು ಈ ಸಮಸ್ಯೆಗೂ ತಮಗೂ ಸಂಬಂಧ ಇಲ್ಲವೇ ಇಲ್ಲ ಅನ್ನೋ ಥರ ವರ್ತಿಸುತ್ತಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ತಹಸೀಲ್ದಾರರು ಮತ್ತು ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳು ಸ್ಥಳಕ್ಕಾಗಮಿಸಿ ಪರಿಶೀಲಿಸಬೇಕಿದೆ. ಶಾಸಕರಿಗೆ ತಾಂಡವಾಸಿಗಳು ಚುನಾವಣಾ ಸಂದರ್ಭದಲ್ಲಿ ಕೈ ಹಿಡಿದು ಭಾರಿ ಲೀಡ್ ಕೊಟ್ಟಿದ್ದಾರೆ. ಇದನ್ನರಿತಾದರೂ ಶಾಸಕರು ಶೀಘ್ರವೇ ತಾಂಡಕ್ಕೆ ಆಗಮಿಸಿ ಅಗತ್ಯ ಕ್ರಮ ಜರುಗಿಸಿ ಸಮಸ್ಯೆಗೆ ಕಾಯಂ ಪರಿಹಾರ ದೊರಕಿಸಿಕೊಡಬೇಕು ಎಂದು ತಾಂಡದ ಯುವಕರು ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರಿಗೆ ಈ ಮೂಲಕ ಒತ್ತಾಯಿಸಿದ್ದಾರೆ. ವರದಿ ಕೂಡ್ಲಿಗಿ. ವರದಿಗಾರ V G Rishabhendra, K S news twenty four into seven.
ಮೋರಿ ಮೋರಿ ನೀರು ಮೋರಿ ನೀರು ಗಲೀಜ್ ನೀರು ಬರ್ತತಣ್ಣ.
ಒಂದು ಲೈಟ್ ಕಂಬ ಇಲ್ಲ.
ಅದೇ
ಇದು ನೀರ್ ಎಲ್ಲೆಲ್ಲಿ ಹೋಗಲ್ಲ ಅಣ್ಣ, ಹೋದ್ರೆ ಶಾಲೆ ಒಳಗ್ ಹೋಗ್ಬೇಕು, ಶಾಲೆ ಒಳಗ್ ಹೋಗ್ಬೇಕು ಹೋದ್ರೆ, ಇಲ್ಲಿದ್ರೆ ಎಲ್ಲಿ ಹೋಗಲ್ಲ.
ನೀರು ಎಲ್ಲಿ ಹೋಗೋದೇ ಇಲ್ಲ, ಇದು ಗಲೀಜ್ ನೀರು, ಗಲೀಜ್ ನೀರು.
ಮಕ್ಳು ಮರಿ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲೇ ನಮ್ಮ ಮನೆ ಮುಂದೆ ಬರೋದು.
ಕುಡಿಯೋ ನೀರಿಂದ ಹೆಂಗಮ್ಮ ವ್ಯವಸ್ಥೆ?
ಆ
ಕುಡಿಯೋ
ಕುಡಿಯೋ ನೀರಿನ ವ್ಯವಸ್ಥೆ.
ಕುಡಿಯೋ ನೀರಿಂದು ಸೌಲಭ್ಯ ಇಲ್ಲ ಅಣ್ಣ ನಮಗೆ.
ನೀರು ಇಲ್ಲೇ ಇಲ್ಲ ಅಣ್ಣ. ನಾವು ಹೋಗಿ ಹೊರಗೆ ಹೋಗಿ
ನಮಗೆ ಕುಡಿಯೋ ನೀರು ಸೌಲಭ್ಯ ಇಲ್ಲ, ಚರಂಡಿ ಸೌಲಭ್ಯ ಇಲ್ಲ, ಲೈಟ್ ಕಂಬ ಇಲ್ಲ,
ಬೀದಿ ಬೀದಿ ಲೈಟ್ ಇಲ್ಲ, ಬೀದಿ ಲೈಟ್ ಇಲ್ಲ.
ಇಲ್ಲ, ಬೀದಿ ಲೈಟ್ ಇಲ್ಲ, ಇಲ್ಲ ಅಣ್ಣ.
ಏನೇನಿಲ್ಲ ಈ ಓಣ್ಯಾಗ.
ಓಣ್ಯಾಗ ಒಂದೇನಿಲ್ಲ.
ಎಷ್ಟು ವರ್ಷದಿಂದ ಈ ಸಮಸ್ಯೆ ಐತಮ್ಮ?
ಹತ್ತು ಹನ್ನೆರಡು ವರ್ಷ ಆತಲ್ಲ ಅಣ್ಣ ನಾವ್ ಹೇಳೋದು, ಹತ್ತು ಹನ್ನೆರಡು ವರ್ಷ ಆಯ್ತು.
ಏ ನಾವು ಊಟ ದಿವಸ ಇಲ್ಲೇ ಇಲ್ಲ ಬಿಡಪ್ಪ.
ಹಾಂ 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 ಮೆಂಬರ್ಗಳು ಏನು ಹೇಳ್ತಾರಮ್ಮ ಮತ್ತೆ?
ಅವ್ರು ಬರ್ತಾರ ಅಣ್ಣ, ನೋಡ್ಕೊಂತ ಹೋಗ್ತಾರ, ಮಾಡಿಸ್ತೀವಿ ಅಂತಾರ ಅಷ್ಟೇ ಅವ್ರು,
ಮಾಡಿಸ್ತಾರ ಅಂತ ಹೇಳ್ತಾರ, ಒಬ್ಬರು ಬರೋದಿಲ್ಲ.
ಅಷ್ಟೇ ಹೇಳ್ತಾರ ಅಣ್ಣ.
ನೀವೇ ಮಾಡಿಸ್ಕೊಡ್ರಿ.
ಇಲ್ಲಿದ್ರೆ ಓಣ್ಯಾಗ ನೀವು ಮಣ್ಣು ಹಾಕ್ಯಳ್ರಿ, ನಾವು ಮಾಡ್ಕೊಡ್ತೀವಿ ದಾರಿ ಹಂಗಂತಾರ ಅವ್ರು. ಹ್ಮ್ ಹಂಗ ಹೇಳ್ತಾ ಇದಾರ ಅಣ್ಣ ಅವ್ರು.
ದುಡ್ಡು ಕೊಟ್ರೆ ದುಡ್ಡು ಕೊಟ್ರೆ ನಾವು ಮಾಡ್ತೀವಿ.
ಓಟ್ ಹಾಕ್
ಹೇಳಮ್ಮ, ಏನು ಹೇಳಮ್ಮ ಸಮಸ್ಯೆ ಏನು?
ಎಲೆಕ್ಷನ್ ಟೈಮಿಗೆ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ ಹತ್ತು ಹತ್ತು ಸತಿ ತಿರುಗ್ತಾರ.
ಹೌದು.
ಇಲ್ಲಿ ಚರಂಡಿ ಮಾಡಕ್ ಏನಾಗೈತೆ ಅವರಿಗೆ?
ಎಷ್ಟು ವರ್ಷದಿಂದ ಹಿಂಗಿದೆ?
ಹನ್ನೆರಡು ವರ್ಷದಿಂದ ಅಣ್ಣ, ಒಳಗ್ ಮನೆ ಒಳಗ್ ಹೋಗೈತ್ ನೀರ್.
ಹನ್ನೆರಡು ವರ್ಷದಿಂದ.
ಯಾರ್ ಜವಾಬ್ದಾರಿ ಅದಕ್ಕ?
ಅದು ಫಾಸ್ಟ್ ಮಳೆ ಬಂದ್ರೆ ಅದು ಮನೆಗ್ ಕೂಡ ಹೋಗ್ತತ್ ನೀರ್, ಗಲೀಜ್ ನೀರ್ ಕೂಡ ಹೋಗ್ತತಣ್ಣ.
ಯಾರ್ ನೋಡ್ರ ಗಲೀಜ್ ನೀರ್ ಲೆಟ್ರಿನ್ ಊರಾಗ ಊರವ್ರೆಲ್ಲ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲೇ ಬರೋದು,
ಆ ನಲ್ಯಾಗ ಈ ಚರಂಡಿ ನೀರು ನಲ್ಯಾಗ ಹೋಗ್ತದ.
ಏನು ಹೇಳಂದಲ್ಲಮ್ಮ?
ಊರವ್ರೆಲ್ಲ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲೇ ಬರೋದು. ಅದು
ಅಯ್ಯಯ್ಯೋ.
ಗಲೀಜ್ ನೀರ್ ಬರ್ತತಣ್ಣ.
ಸುಮಾರು ಸು ನಾವು ಸುಳ್ಳು ಹೇಳ್ತಾ ಇಲ್ಲ.
ಮಕ್ಕಳಿಗೆ ಬಾರಿ ತೊಂದ್ರೆ, ಜ್ವರ, ಬರೇ ಆಸ್ಪತ್ರೆಗೆ ಹೇಳ್ತೀವಿ.
ಊಟ ಮಾಡೋದ್ ಹೆಂಗ್ ಮಾಡ್ಬೇಕು? ಎಲ್ಲಾರು ಬಾಕ್ಲು ಮುಚ್ಕೊಂಡು ಊಟ ಮಾಡ್ತೀವಿ ಅಣ್ಣ ನಾವು ಓಣ್ಯಾಗ.
ನಮ್ಮ ಶಾಲೆ ಶಾಲೆ ಒಳಗ್ ಕೂಡ ಅವರು ಬೈತಾ ಇದಾರೆ, ನೀರ್ ಬಿಡಂಗಿಲ್ಲ ಅಂತೇಳಿ. ಎಲ್ಲಿ ಬಿಡ್ಬೇಕಿನ್ನ ಈ ನೀರು? ನೀವ್ ಹೇಳ್ಬಿಡ್ರಿ, ತೋರ್ಸ್ರಿ.
ಅಲ್ಲಮ್ಮ, ಮೆಂಬರ್ಗಳು ಹೇಳಿದ್ರೆ ಏನ್ ಹೇಳ್ತಾರೆ?
ಅವ್ರು ಬರ್ತಾರ, ನೋಡ್ಕೊಂಡ್ ಹೋಗ್ತಾರ, ಮಾಡಿಸ್ತೀವಿ ಅಂತಾರ. ಮಾಡ್ಸೋದ್ ಎಷ್ಟು ಇವಾಗ? ಹನ್ನೆರಡು ವರ್ಷ ಆತ್, ಹತ್ತು ಹನ್ನೆರಡು ವರ್ಷ ಆತ್, ಮಾಡ್ಸಿಲ್ಲಲ್ಲ.
ಹನ್ನೆರಡು ವರ್ಷಗಳಿಂದ ಇದೇ ಸಮಸ್ಯೆ.
ಹೇಳ್ರಿ ನೀವೇ, ಯಾವಾಗ ಮಾಡಿಸ್ಬೇಕಿನ್ನ?
ಯಾವ ಗಾಡಿ ಹೋಗಂಗಿಲ್ಲ, ಯಾವ್ದು ಮಕ್ಕಳಿಗೆ ಆಟ ಆಡಕ್ಕೆ ಏನು ಜಾಗ ಇಲ್ಲ, ಶಾಲೆಗೆ ಹೋಗಕ್ಕೆ ಜಾಗ ಇಲ್ಲ ಮಕ್ಕಳಿಗೆ. ಹೊರಗ್ ಬರಂದ್ರೆ ಎದರ್ತಾರ ಮಕ್ಕಳು, ಲೆಟ್ರಿನ್ ಬರಕ್ಕೆ ಎದರ್ತಾರ, ಭಾರಿ ತೊಂದ್ರೆ ಐತೆ. ಏನ
ಇಲ್ಲ ಅಣ್ಣ. ನಾಯಕ್ರೆ, ಏನ್ರಿ ಇದು ಹಿಂಗ್ ಬರ್ತಾ ಇದೆ ಹಳ್ಳ?
ಸರ್, ಒಂದ್ ನಾಲ್ಕೈದು ವರ್ಷದಿಂದ ಸಮಸ್ಯೆ ಇದೆ. ಫಸ್ಟಿಗೆ ಒಂದ್ಸರಿ ಟರ್ಜನ್ ಅಲ್ಲೇ ಹೊಡ್ಸಿದ್ರು.
ಇಲ್ಲಿ ಇಲ್ಲಿ ನೋಡಿ.
ಫಸ್ಟಿಗೆ ಹೊಡೆಸಿದ್ರು. ಅದು ಏನಾಯ್ತು, ಬರ್ತಾ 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 ಬ್ಲಾಕ್ ಆಗೋಯ್ತು. ಮತ್ತೆ ಇವಾಗ ಏನಾಯ್ತು, ಇವರು ಚಿರಂಡಿ ಮಾಡಿಸ್ಬೇಕಂತಾನೆ ತಗ್ಸಿದ್ರು. ಯಾರ್ಯಾರು ಏನೇನೋ ಬಂದು ಮಾತಾಡಿ ಇದು ಇಲ್ಲಿ ಅವಶ್ಯಕತೆನೇ ಇಲ್ಲ ಅಂತ ಮುಚ್ಚಾಕ್ಸ್ಬಿಟ್ಟವ್ರೆ. ಆದ್ರೂ ಅಲ್ಲಿಂದ ಚಿರಂಡಿ ನೀರು ಬರ್ತಾನೆ ಇದೆ. ಇವಾಗ ಸ್ಕೂಲ್ ಸಣ್ಣ ಪುಟ್ಟ ಹುಡುಗರು ಇದ್ದಾರೆ ಇರ್ತಾರೆ. ಯಾಕಂದ್ರೆ ಇದು ಸೊಳ್ಳೆ ಕಾಟ, ನೊಣ ಕಾಟ ಅವೆಲ್ಲ ಇದ್ದಿದೆ. ಅದು ಊಟ ಮಾಡುವಾಗ, ಇದು ಮಾಡುವಾಗ ಮೂಗಲ್ಲಿ ಕಣ್ಣಲ್ಲಿ ಅಡುಗೆ ಮಾಡ್ತಾರೆ. ಅದರಲ್ಲಿ ಏನಾದರೂ ಪೂರ್ ಅಂಗನವಾಡಿ ಸ್ಕೂಲು ಹತ್ರನೇ ಇದೆ, ಅಡುಗೆ ರೂಮ್ ಇದೂ ಇಲ್ಲೇ ಇದೆ. ಅವ್ರಿಗೆ ಏನಾದರೂ ತೊಂದರೆ ಆದರೆ ಯಾರು ಹೊಣೆ ಸರ್? ಸಣ್ಣ ಹುಡುಗರು ಅದೇ. ಇಲ್ಲ ಅಂದ್ರೆ ಒಂದು ಚಿರಂಡಿ ಮಾಡಿಸಿ ಈ ಕಡೆ ಬರೋಕ್ಕಾಗ್ಲಿಲ್ಲ, ಬೇರೆ ಕಡೆ ಆದ್ರೂ ಮಾಡಿಸ್ಬೋದಲ್ವಾ? ಸರ್ಕಿನ ಸರ್ಕಾರ ಜ ಇಲ್ಲಾಂದ್ರೆ ಒಂದ್ ದಿವಸ ಬರ್ ಈ ಸ್ಕೂಲಿಗೆ ಎಷ್ಟು ಜಮೀನಿದೆ ಅಷ್ಟಾದ್ರೂ ಅಳತಿ ಮಾಡಿದಾರ?
ಸ್ಕೂಲ್ ಬೇಡ ಬೇಡ, ನಮ್ಮೂರಲ್ಲಿ ಬೇಡ ಬೇಡ ಈ ತರ ಇಲ್ಲ.
ನಮ್ಮ ಹೆಸರು ರಘು ಅಂತ.
ಯಾವ ಊರು?
ನಮ್ದು ಬಂಡೆ ಬಸಾಪುರ ತಾಂಡಾನೆ, ಬಿಬಿ ತಾಂಡಾನೆ.
ಇದರಲ್ಲಿ ಅಂಗನವಾಡಿ ಶಾಲೆಯಲ್ಲಿ ಅದು ಅದರಿಂದ ಇದು ಪೂರ್ತಿ ಅರ್ಥಿಂಗು, ಈ ರೂಮ್ ಕೂಡ ಅರ್ಥಿಂಗ್ ಇರ್ತೈತೆ.
ಋತು ಅರ್ಥಿಂಗ್ ಇದೆನಾ? ಹೇಳಿದ್ರು ಯಾರಾದ್ರು?
ಎಲ್ಲ ಮೇಸ್ಟ್ರಿಗೆ ಹೇಳಿದ್ದೀನಿ, ನಮ್ದು ಇಲ್ಲಪ್ಪ, ನಾವು ಕರೆಕ್ಟಾಗಿ ಮಾಡ್ಕೊಂಡಿದ್ದೀವಿ, ನಮ್ದೇನು ಪ್ರಾಬ್ಲಮ್ ಇಲ್ಲ, ನಮ್ಮ ನಮ್ಮ ಸಮಸ್ಯೆ.
ಎಷ್ಟು ದಿನದಿಂದ ಆ ಥರ ಆಗ್ತಿರೋದು? ಯಾವಾಗ ಮಳೆ ಬಂದಾಗ?
ಒಂದು ಐದಾರು ದಿವಸದಿಂದ ಅಷ್ಟೇ.
ಹಂಗೆ ಇದೆ. ಬಂದಿಲ್ಲ, ಯಾರು ಇದು ಮಾಡಿಲ್ಲ?
ಅವ್ರು ಯಾರು ಬಂದಿಲ್ಲ, ಯಾರು ನೋಡಿಲ್ಲ.
ಗಮನಿಸ್ಕೊಂಡಿಲ್ಲ. ಯಾರು ಗಮನಿಸ್ಕೊಂಡಿಲ್ಲ?
ಯಾರು ಬಂದಿಲ್ಲ.
ಹಾಂ ಹಾಂ ಹಾಂ. ಏನಮ್ಮ, ಹೇಳಮ್ಮ, ಹೇಳಮ್ಮ, ಏನು ಹೇಳಮ್ಮ?
ಕರೆಂಟ್ ಅರ್ಥಿಂಗ್ ಆಗ್ಬಿಟ್ಟವನ ಇದ್ರಾಗ ಶಾಲೆ
ಹಾಂ ಹಾಂ
ಏನ್ ಮಾಡಿ ಯಾರ್ ಸತ್ ಹೋದ್ರೆ ಯಾರ ಮೇಲೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾರ ಅವ್ರ ಸಾಲಿ ಯಾರು ಬಂದ? ನಾವೇನ್ ಮಾಡೋಣ? ಅಲ್ಲಿ ಕಂಬಿ ಏರ್ಸೋಣ ಹೋಗೋಣ ಅವ್ರ ಅವಾಗ.
ಕರೆಂಟ್ ನಿಮ್ಗೆ ಅವ್ರದ್ದು ಅದು.
ಅವ್ರದ್ದಿರ್ಲಿ, ನಿಮ್ ನೋಡಿಲ್ಲ ಅಂತ ನಮ್ಮ ಮೇಲೆ ಬರ್ತಾರ ಅವ್ರ್
ಅದು ಎಲ್ಲಿದಮ್ಮ ಅದು ಅರ್ಥಿಂಗ್ ಆಗಿರೋದು? ಯಾವ ಬಿಲ್ಡಿಂಗು?
ಈ ಸಾಲಿಗ.
ಅಂಗನವಾಡಿ ಶಾಲೆನಾ? ಅಂಗನವಾಡಿ ಶಾಲೆನಾ?
ತಪ್ಪೇ ಅದು.
ಹಾಂ ಹಾಂ ಹಾಂ.
ಅಲ್ವಾ?
ನಾಯಕ್ರೆ, ಏನ್ ನಿಮ್ಮ ಹೆಸರು?
ಹಾ. ಪರಶುರಾಮ್ ಅಂತೇಳಿ.
ಯಾವ ಊರು?
ಬಂಡೆ ಬಸಾಪುರ ತಾಂಡ.
ಏನಿದು ಇಲ್ಲಿ ಹಳ್ಳ ಐತಲ್ಲ ಇಲ್ಲಿ?
ಇದು ಹಳ್ಳ ನಮ್ಮೂರು ಶಾಲೆ ಮಿಂಡ್ರಿಗುಟ್ಟಿ ಶಾಲೆ ಆಗ್ಬಿಟ್ಟತ. ಯಾರು ಅಧ್ಯಕ್ಷರು ಕೇಳಂಗಿಲ್ಲ, ಯಾರು ಪಿ ಡಿ ಒ ಬಂದ್ರು ಕೂಡ ಇದು ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ದಿವಸ ನಾಲ್ಕೈದು ಜನಗಳು ಹುಡುಗರು ಬಿದ್ದು ಬಿದ್ದು ಹೋಗ್ತಾ ಇದಾರ. ಇದನ್ನ ಹೇಳಕ್ ಹೇಳಾರ ಯಾರಿಲ್ಲ. ಹೊರಗಡೆ ನೀರು ಶಾಲೆಗೆ ಬಿಟ್ಟಾರ. ಇದನ್ನ ಶಾಲೆ ಮೇಲೆ ಎಲ್ಲ ಕಾಂಪೌಂಡ್ ಕಟ್ಟಿ ಕಟ್ಟಿ ಕಾಂಪೌಂಡಿನ ಮೇಲೆ ಬಚ್ಚಲ್ಗಳು ಹಾಕಿ ಎಲ್ಲ ತಗಡ್ ಹಾಕ್ಯಾರ. ಇದನ್ನೆಲ್ಲ ಬಂದು ಜವಾಬ್ದಾರಿಯಿಂದ ನೋಡ್ಬೇಕೆಲ್ಲರೂ.
ಹೇಳಿರ ಅಧಿಕಾರಿಗಳಿಗೆ?
ಇಲ್ಲಿ ಇಲ್ಲಿ ಮಾತಾಡಿ. ಯಾರು ಅಧಿಕಾರಿಗಳು ಹೇಳಿದ್ರ?
ಅಧಿಕಾರಿಗಳು ಎಲ್ಲಾರು ಬಂದ್ರೆ ಕೂಡ ಪಿ ಡಿ ಅವರು ಬರ್ತಾರ, ನೋಡ್ತಾರ, ಹೋಗ್ತಾರ. ಇದನ್ನ ಏನ್ ಜವಾಬ್ದಾರಿ ಎಂಬುದು ಹೇಳಂಗಿಲ್ಲ.
ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ಐತಿ ಈ ಸಮಸ್ಯೆ ಹಿಂಗೆ?
ಇದು ಓ- ಇವಾಗ ಮೂರ್ನಾಲ್ಕು ವರ್ಷ ಅಲ್ಲಿಂದ ಇದೇ ಬಾಳೆ ಹೋಯ್ತು.
ಇದೇ ಬಾಳೆ.
ಇದೇ ಬಾಳೆ. ಇದ್ರಾಗೆ ಹುಡುಗರು ಮಕ್ಕಳೆಲ್ಲ ಬೀಳೋದು ಎದ್ದೊಳೋದು ಹಂಗೈತೆ.
ಸರ್, ಅದ್ರಂಗೆ ಶೌಚಾಲಯ ಒಂದ್ಸರಿ ನೋಡ್ಕೊ ಬನ್ನಿ, ಶೌಚಾಲಯ ಹೆಂಗಿದೆ, ಹೆಂಗ್ ಮಾಡಿದ್ದಾರೆ ಅಂತ.
ಅಲ್ಲ, ಈ ಯಾವ ರೀತಿ ಇದೆ ಅಂದ್ರೆ ಇದು ಇದೇ ಒಂಥರ ಹಳ್ಳ ಆದಂಗ ಆಗ್ಬಿಡತ್ತೆ.
ಹಳ್ಳ ಆಗೈತಿ ಇದು.
ಹ್ಮ್, ಹೆಂಗ ಹಿಂಗ ಆಗ್ಬಿಟ್ರೆ?
ಆ ಕಡೆ ಗುಡ್ಡದ ನೀರು, ಊರಾಗಳ ನೀರು ಎಲ್ಲ ಇಲ್ಲಿ ಮೋರಿ ಮಾಡಿ ಇಲ್ಲಿ ಒಳಗೆ ಬಿಟ್ಟಾರ, ಸ್ಕೂಲಾಗ ಬಿಟ್ಟಾರ.
ಹ್ಮ್
ಇದನ್ನೇನು ಫಸ್ಟಿಗೆ ಅವ್ರು ಬಂದು ಹೇಳೋಗಿದ್ರು, ಹೊರಗಡೆ ಚರಂಡಿ ಮಾಡಿ ಕಾಂಪೌಂಡ್ ಸುತ್ತ ಆ ಕಾಲೇಗೆ ಹಾಕ್ಬೇಕಂತೇಳಿ ಹೇಳಿದ್ರು. ಇದನ್ನ ಮೆಂಬರ್ಗಳು ಏನು ಮಾಡ್ತಾರ, ನಮಗೆ ದುಡ್ಡು ಉಳಿಬೇಕಂತೇಳಿ ಒಳಗೆ ಚರಂಡಿ ಹೊಡೆಯೋದು, ಆ ಒಳಗ್ಲಿಂದ ತಕೊಂಬೋದು, ಹಂಗೆ ಮಾಡಾಕತ್ತಾರ.
ಸರ್, ಇದರಲ್ಲಿ ಎಸ್ಟಿಮೇಟ್ ತಗೊಬಂದು ಇದರಲ್ಲಿ ಕೆಲಸ ಮಾಡ್ತಾರೆ.
ಅದಕ್ಕೆ ಇದನ್ನ ಬಂದ್ ಮಾಡಿಸೀವಿ. ಈಗ ಹೊರಗಡೆ ಏನೈತ ಅದನ್ನ ಕಾಲೇವು ಮಾಡಿ ಅದನ್ನ ನೀರು ಆ ಕಡೆ ಬೇರೆ ಕಡೆ ಬ- ಹೋಗೋ ವ್ಯವಸ್ಥೆ ಮಾಡಬೇಕು.
ವ್ಯವಸ್ಥೆ ಮಾಡ್ಬೇಕು.
ಅಧ್ಯಕ್ಷರು ಅಷ್ಟೇ ಅದಾರ, ಪಿ ಡಿ ಒ ಅಷ್ಟೇ ಅದಾರ. ಆ ಶೌಚಾಲಯಗಳು ಅದಾವ, ಅದ್ರಾಗ ಬ- ಕಾಲು ಇಡಂಗಿಲ್ಲ, ಹಂಗದಾವ ಅವು.
ಬಾತ್ರೂಮ್ ಕಿಮ್ಸ ದೇಖ್ಲಂ ಆ ಹುಡುಗ್ರ ಹೆಂಗ್
ಹುಡುಗರು ಅದ್ರಾಗ ಹೋಗಿ ಹೆಂಗೆ ಮೂತ್ರ ಮಾಡ್ತಾರ, ಹೆಂಗ ನೀರ್ ಕಡೆಗೆ ಹೋಗ್ತಾರ, ಏನ್ ಮಾಡ್ತಾರಪ್ಪ ಅದನ್ನ? ಅದನ್ನೇನು ಹೇಳಕ್ ಕೇಳಾರ ಯಾರಿಲ್ಲ, ಯಾರಿಲ್ಲಪ್ಪ ಅಂತ ಬಿಟ್ಟು ಬಿಡ್ಲಿ. ಗೌರ್ಮೆಂಟ್ನಾರು ಬಂದನ ಮಾಡ್ಬೇಕಿದನ್ನ.
ಬಂದ್ ಮಾಡಿಸ್ಬಿಡೋಣ.
ಎಲ್ಲ ಬಂದ್ ಮಾಡ್ಬಿಡೋಣ.
ನಮ್ ಬೇಡ ಬೇಡ, ನಮ್ಮ ಬಿ ಬಿ ತಾಂಡದಲ್ಲಿ ಹುಡುಗರ ಎವಡಿ ಅವೇ ತಮ್ಮ, ಎವಡಿ ಅವೇ ಎವಡಿ ಅವೇ ಸಜ್ಜಾವ ಎವಡಿ ಅವೇ ಬೇಡ ಬೇಡ.
ಶಾಲೆ ನಮ್ಮ ಬಂಡೆ ಬಸಾಪುರದಾಗ ಶಾಲೆನೇ ಬೇಡ. ಶಾಲೆನ ಬಂದ್ ಮಾಡಿ ಎಲ್ಲ ಬೀಗ ಹಾಕಿ
ವ್ಯವಸ್ಥೆ ಇದ್ರೆ ಬೇಕಾ ಬೇಡವಾ?
ಬೇಡ.
ಬೇಕಾ ಬೇಡವಾ?
ನಾವೆಲ್ಲ ಹೋರಾಟ ಮಾಡ್ತೀವಿ, ಹೋರಾಟ ಮಾಡ್ತೀವಿ.
ಸಾಹೇಬ್ರೆ ಹಾಗೂ ಮೇಲಧಿಕಾರಿಗಳೇ, ಶಿಕ್ಷಣ ಸಂಸ್ಥೆ ಸಚಿವರೇ, ನಿಮಗೆ ಕೇಳ್ತಾ ಇರೋದು, ಇದ್ರ ಬಗ್ಗೆ ಏನನ್ನ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಮುಂದೆ ಒಳ್ಳೆ ಹೋರಾಟ ಮಾಡ್ತೀವಿ. ನಮ್ಮ ತಾಂಡ ಬಿ ಬಿ ತಾಂಡದಿಂದ ನಿಮ್ಗೆ ಏನು ಪರಿಹಾರ, ನಿಮ್ಗೆ ಏನು ಸಿಗುತ್ತೆ ಅದನ್ನು ನಾವು ನೋಡ್ಕೋತೀವಿ. ಮುಂದೆ ಇದರ ಬಗ್ಗೆ ಏನು ಪರಿಹಾರ ಕೊಡ್ತೀರಿ ಕೊಡ್ರಿ, ಅಷ್ಟೇ ಕೇಳ್ಕೊಳ್ಳೋದು ಇದು.
ತಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮೀಪತಿ ಅಂತೇಳಿ ಸರ್, ಬಿ ಬಿ ತಾಂಡ, ಕೂಡ್ಲಿಗಿ ತಾಲೂಕು, ಶಿವಪುರ ಗ್ರಾಮ ಪಂಚಾಯತಿ.
ವಿಜಯನಗರ.
ವಿಜಯನಗರ.
ಆದರೂ ಅಂದ್ರೂ ನಮ್ಮ ಶಾಸಕರು ಏನಿದ್ದಾರೆ ಶ್ರೀನಿವಾಸ್ ಸರ್, ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ. ದಯವಿಟ್ಟು ನಿಮ್ಮ ಮೇಲೆ ನಮ್ಮ ತಾಂಡದಿಂದ ಒಳ್ಳೆ ಅಭಿಪ್ರಾಯ ಉಟ್ಕೊಂಡಿದ್ದೀವಿ. ಪ್ರತಿಯೊಂದು ಏನು ಕಾಮಗಾರಿ ಇದೆ ಎಲ್ಲ ನಾವು ಕೊಡ್ತೀವಿ ಅಂತೇಳಿ ಬಿ ಬಿ ತಾಂಡದಿಂದ ಒಳ್ಳೆ ನಿಮಗೆ ಮೆಜಾರಿಟಿ ಕೊಟ್ಟು ವೋಟ್ಗಳು ಹಾಕಿ ಒಳ್ಳೆ ಮೆಜಾರಿಟಿಗೆ ತಂದಿದ್ದೀವಿ. ಇದಕ್ಕೆ ಪರಿಹಾರ ಏನು ಹುಡುಕ್ತೀರಾ? ದಯವಿಟ್ಟು ನಿಮ್ಮ ಗಮನಕ್ಕೆ ತಂದಿಲ್ಲ, ಆದರೂ ನಾವು ಹೇಳ್ತಾ ಇದ್ದೀವಿ. ಬಂದು ಆಫೀಸಿಗೆ ಕಂಡ್ರು ನೀವು ಆಫೀಸಲ್ಲಿ ಇಲ್ಲ. ಪ್ರತಿಯೊಂದೆಲ್ಲ ನಮಗೆ ಅದು ಎಲೆಕ್ಷನ್ ಅದು ಇದು ಅಂತೇಳಿ ನೀವು ಬ್ಯುಸಿ ಇದ್ದೀರಿ. ಹಂಗಾಗಿ ದಯವಿಟ್ಟು ಈ ಕಳ್ಕಳಿಯಿಂದ ಕೇಳ್ಕಿರೋದು ಅಷ್ಟೇ, ಯುವಕರಿಂದ ಹಿಡಿದು ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಹೇಳ್ತಾ ಇರೋದು, ನಮ್ಮ ಮನೆಗಲ್ಲ, ನಮ್ಮ ಮನೆ ಕೆಲಸಕ್ಕಲ್ಲ. ದಯವಿಟ್ಟು ಏನಿದೆ ಇದ್ರ ಬಗ್ಗೆ ಗಮನ ಹರಿಸಿ ಕೂಡಲೇ ನೀವು ಬಂದು ನಾಳೆ ಎಲ್ಲ ಸೋಮವಾರ ಅಷ್ಟೊತ್ತಿಗೆ ನಮ್ಗೇನು ಪರಿಹಾರ ನೀವು ಕಂಡು ಕೊಡ್ಬೇಕಂತ ಕೇಳ್ಕೊತೀವಿ ಅಷ್ಟೇ.
ನಾಯಕ್ರೆ, ನಾಯಕ್ರೆ, ಏನ್ರಿ ಇದು ಹಳ್ಳ? ಹಾ, ಹೌದಾ?
ಬರ್ರಿ ಅಣ್ಣ, ಮುಂದಕ್ ಬರ್ರಿ, ನೋಡ್ರಿ ನಮ್ ಬಾಯಿ ಹೆಂಗಿದೆ ಅಂತ್ರಿ. ಮನಿ ನೋಡಿದ್ರ ಮನೆ ಒಳಗ್ ಹೋಗ್ಬಿಟ್ಟ, ದಾರಿ ಇಲ್ಲ.
ಎಲ್ಲಿದಮ್ಮ ನೀರ್ ಬರೋದು ಇದು?
ಅಲ್ಲಿ ತೋರ್ಸಿ ಬಾ ನಾಯಕ್ರಿ.
ಇನ್ನೊಬ್ರು ಎಲ್ಲಿ ಹೋಗಿದಾರ ಅಣ್ಣ?
ಅಬ್ಬಬ್ಬಬ್ಬ, ಏನ್ರಿ ಇದು ವಾಸನೆ, ಗಬ್ಬು ವಾಸನೆ ಐತಲ್ಲ. ಏನ್ರಿ ಹೇಳ್ರಿ.
ಬರ್ರಿ ಅಣ್ಣ, ಮುಂದಕ್ಕೆ ತೋರ್ಸಿ.
ಅಲ್ಲಮ್ಮ, ಎಲ್ಲಿ ನೀರಮ್ಮ ಇದು?
ಇದು ಬಹಳ ಅಣ್ಣ, ಬಹಳ ಇದು ಅಭಿವೃದ್ಧಿವಾಗಿ ಇದು ಮಾತಾಡ್ತಾರೆ ನೋಡಿ ಇದರಲ್ಲಿ.
ಗುಡ್ಡ ನೀರು ಅದು ಇದು ನೀರು ಅದು ನೀರು ಮನಿ ಒಳಗ್ ನುಗ್ಗಿತಾವ ನೋಡಿ, ಅಲ್ಲಿ ತನಕ ಹೋಗಿದ್ದಾವ ಅಟ್ಟಿ. ಇರೋಣ, ಅಲ್ಲಿ ಊರ್ ಬಿಟ್ಟು ಹೋಗ್ಬಿಡಣ ನಾವು. ಪಂಚಾಯತಿಗೆ ಅಲ್ಲಿ ಹೋಗಿದ್ರೆ ಅವ್ರು ಏನ್ ಮಾಡ್ತಾರ? ಮಾಡ್ತೀವಿ
ಅಲ್ಲಮ್ಮ, ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್ ಹೇಳಿದ್ರೆ ಏನ್ ಹೇಳ್ತಾರಮ್ಮ?
ಆ ಗಣ ಪಂಚಾಯತಿ ಅವರು ಮಾಡ್ತೀವಿ ತಡಿಯಾರ ಅಂತ ಹೇಳ್ತಾರ,
ಗ್ರಾಮ
ಮುಂದಕ್ಕೆ ಮುಂದಕ್ಕೆ ಹೋಯ್ತೈತೆ.
ಹೋಗ್ಬಿಡ್ತಾರ. ಹಾ,
ಮಾಡ್ತಾ ಇಲ್ಲ. ಏ ಅಲ್ಲಮ್ಮ, ಎಷ್ಟು ವರ್ಷದಿಂದ ಸಮಸ್ಯೆ ಇದು?
ಬರೇ ಇದೇ ರಾಡಿ ಆಯ್ತು.
ಎಷ್ಟು ವರ್ಷದಿಂದ ಸಮಸ್ಯೆ ಇದು?
ಭಾಳ ವರ್ಷ ಆತಣ್ಣ, ಯಾರು ಹೇಳಿದ್ರೆ ಯಾರು ಕೇಳೋದಿಲ್ಲ.
ಸುಮಾರು ಒಂದು ಹತ್ತು
ಹಾ ಹಾ
ಹಾ, ನಾವು ಹತ್ತು ವರ್ಷ ಆತು.
ಹತ್ತು ವರ್ಷದ ಮೇಲೆ ಆಯ್ತು ಇದು. ಹತ್ತು ವರ್ಷದ ಮೇಲೆ ಆಯ್ತು.
ಹತ್ತು ವರ್ಷದ ಮೇಲೆ.
ಹಾ,
ಹತ್ತು ವರ್ಷದ ಮೇಲೆ ಆಯ್ತು.
ಬರೇ ಇದೇ ರಾಡಿ ಆಯ್ತಣ್ಣ, ಏನ್ ಮಾಡೋಣ ನಾವ್?
ಈ ಈ ಕಡೆ ಒಂದ್ ಮೆಂಬರ್ ಇಲ್ಲ, ಏನೇನಿಲ್ಲ ಇಲ್ಲಿ.
ಊರ್ ಬಿಟ್ಟು ಹೋಗೋಣ ಮನಿ.
ಯಾವ ನಂಬರ್ ಬಂದ್ರೆ ಹೇಳೋದು ಕೇಳೋದಿಲ್ಲ.
ಎಲ್ಲ ಹಾ, ಯಾವ ಮೆಂಬರ್
ಯಾವ ನಂಬರ್ಗಳು
ಅಲ್ಲಮ್ಮ, ನಿಮ್ಮ ಮೆಂಬರ್, ಓಣಿ ಮೆಂಬರ್ ಕರೆದಲ್ಲ, ನೀವು ಹೇಳಿಲ್ಲ?
ಎಲ್ಲ
ಯಾರು ಕರೆದ್ರೆ ಯಾರು ಬರೋದಿಲ್ಲ. ಹೇಳಿದ್ರೆ ನೀರು ಹಿಂಗೆ ಇರ್ತಾವ.
ಒಂದ್ ದಿವಸ ಮೂವತ್ ಸರ್ತಿ ತೋರಿಸ್ತಾ ಇದೀವಿ, ಆದ್ರೂ ಕಿವಿಯಲ್ಲಿ ಹಾಕಂತ ಇಲ್ಲ. ನಾವು ಮಣ್ಣು ಹಾಸ್ಕೊಳ್ಬೇಕಂತ ಇದು.
ಏನ್ ಹೇಳ್ತಾರಪ್ಪ?
ಹಾ, ನೀವು ಮಣ್ಣು ಹಾಕ ಹಾಕೊಳ್ರಿ
ಏನ್ ಹೇಳ್ತಾರೆ ಏನ್ ಹೇಳ್ತಾರೆ ಹೇಳಿದ್ರೆ?
ಮಣ್ಣು ನಾವು ಹಾಕ್ಸ್ಕೊಂಬೇಕಂತೆ.
ನೀವು. ಮಣ್ಣು ನೀವು ಸಿಮೆಂಟ್.
ನೀವ್ ಹಾಕ್ಸಕ. ಹಾ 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 ಏನ್ ಹೇಳ್ತಾರಮ್ಮ ಕೇಳಿದ್ರೆ?
ಏನ್ ಹೇಳ್ತಾರಪ್ಪ ಒಬ್ರು ಎಷ್ಟ
ಹೇಳಮ್ಮ, ಹೇಳಮ್ಮ, ಹೇಳಮ್ಮ.
ಅಲ್ಲಪ್ಪ, ನಂಬ್ರಿ ಏನಂತಾರ, ನೀವ್ ಮಣ್ಣು ಹಾಕ್ಸ್ಕೊಳ್ರಿ, ನಾವ್ ಆಮೇಲೆ ದುಡ್ಡು
ಹಸ್ಮತ್ ಬಾಯ್, ಹಸ್ಮತ್ ಬಾಯ್ ವಾತೆ ಕರ.
ನೀವು ನಾವೇ ನಾವೇ ಮಾಡ್ಕೊಳಕ್ ಹಾಕ್ ಬರ್ತತ.
ಕೊಡ್ತೀವಿ ಅಂತಾರ. ನಾವೇನ್ ಹೇಳಲ್ಲಪ್ಪ, ಅವ್ರ ದುಡ್ಡು ತೋರ್ಸ್ಬೇಕು, ನಮ್ಮ ಮನಿ ಮುಂದೆ ಅದು ದಾರಿ ಮಾಡ್ಬೇಕನ್ನ ಪ್ರಯತ್ನ ಆಯ್ತಾ?
ನಾವ್ ನಮ್ಮ ಬರೋದಿಲ್ಲ ಇದು, ನಮ್ಗ್ ಮಾಡಕ್. ಸಣ್ಣ ಸಣ್ಣ ಮಕ್ಕಳ ಓಡಾಡಕ್ಕೆ ಜಾಗ ಇಲ್ಲ, ಹೊರಗ್ ಬರಕ್ಕೆ ಶಾಲೆಗೆ ಹೋಗಕ್ಕೆ ಜಾಗ ಇಲ್ಲ.
ಮತ್ತೆ ಹೇಳ್ತೀರ ಅದು ಕೂಡ ಈ ಕಡೆ ಬರ್ತಿದ್ದ ದಾರಿ ಮ್ಯಾಗ.
ಅಮ್ಮ, ಇದು ಎಲ್ಲಿಗೆ ಹೋಗತ್ ನೀರಿದು?
ಎಲ್ಲಿ ಹೋಗಲ್ಲ.
ಅದ ಹಿಂಗೆ ನಿಂದ್ರದೆ.
ಶಾಲೆಗೆ ಹೋಗತ್ತಾ? ಅದು ಹೋಗತ್ತ ಅಲ್ಲ?
ಹ್ಮ್.
ಅಯ್ಯೋ ಅಯ್ಯೋ. ಅಲ್ಲಮ್ಮ, ಇದೆಲ್ಲ ಕಕ್ಕಸ್ದು ಅದೆಲ್ಲ ಬಂದಿರೋದಲ್ಲ ಇದು? ಹೊರಗಡೆ ಊರ್ ಹೊರಗದೆಲ್ಲ ಇದೆಲ್ಲ ಬಂದಿರತಕ್ಕಂಥದ್ದು.
ಹೊರಗಿಂದ ಗಲೀಜ್ ನೀರು ಮಕ್ಕಳಿಗೆ ಭಾರಿ ತೊಂದ್ರೆ.
ಅಲ್ಲಮ್ಮ, ಸುಮಾರು ಹತ್ತು ವರ್ಷದಿಂದ ಐತೆ.
ಹಾ, ಗುಡ್ಡ ಗುಡ್ಡ ನೀರೆಲ್ಲ ಬರ್ತಾ ಇರೋದಿಲ್ಲೇ. ಹಾ, ಗುಡ್ಡದ ನೀರು.
ಏಕ್ ಆದ್ಮಿ ಕಂಡೀಷನ್ ಹಾಕೋತ.
ಸ್ವಲ್ಪ ತಡಿ, ತಡಿ, ತಡಿ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.